ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೇಂದ್ರ ಸರ್ಕಾರದಲ್ಲಿ ಒಂದು ಬೃಹತ್ ನೇಮಕಾತಿ ಆರಂಭವಾಗಿದೆ. S S L C P U C pass ಅಂತ ಅಭ್ಯರ್ಥಿಗಳು ಅಪ್ಲೈ ಮಾಡುವುದಾಗಿದೆ. ಇದು ಎಮ್ ಟಿ ಎಸ್ ಮತ್ತು ಹವಾಲ್ದಾರ್ ಹುದ್ದೆಗಳಾಗಿವೆ. ಸುಮಾರು ಮೂರು ಸಾವಿರದ ಆರುನೂರು ಪ್ಲಸ್ ಹುದ್ದೆಗಳು ಖಾಲಿವೆ. ಫ್ರೆಂಡ್ಸ್, ಆಸಕ್ತ ಅಭ್ಯರ್ಥಿಗಳು ಅರ್ಜಿ ಹಾಕಬಹುದಾಗಿದೆ. ಇಲ್ಲಿ ವೇತನ ಬಂದುಬಿಟ್ಟು ನಲವತ್ತೆರಡು ಸಾವಿರದ ನಾಲ್ಕುನೂರಿಂದ ಎಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ಐದು ರೂಪಾಯಿ ಫೋರ್ ಮಂತ್ ಸ್ಯಾಲ್ರಿ ಇದೆ. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಮತ್ತು ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಕೂಡ ಆನ್ ಮಾಡ್ಕೊಳ್ಳಿ. ಅದನ್ನು ಯಾವುದೋ ಹೊಸ ವಿಡಿಯೋ ಆಗಿದ್ರೆ ನಿಮಗೆ ಬೇಗ ಬಂದ ಮಾಹಿತಿ ಸಿಗುತ್ತದೆ. ಹಾಗೂ ಸಿ ಎಸ್ ಸಿ ಬಗ್ಗೆ ಮತ್ತು ಜಾಬ್ ಇನ್ಫಾರ್ಮೇಷನ್ ನಿಮಗೆ ಬೇಗ ಬಂದು ತಲುಪುತ್ತೆ ಹೇಳ್ಬೋದು. ಫ್ರೆಂಡ್ಸ್, ವಿಷಯಕ್ಕೆ ಹೋಗೋಣ. ಫ್ರೆಂಡ್ಸ್, ಇದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿದೆ. ಇವಾಗ ಇನ್ಫಾರ್ಮೇಷನ್ ನೋಡಿ ಯಾವ ರೀತಿ ನೋಡೋಣ. ನೋಡಿ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಇದು ಬಂದ್ಬಿಟ್ಟು ಎಸ್ ಎಸ್ ಸಿ ನೇಮಕಾತಿ ಆಗಿದೆ. ಎಸ್ ಎಸ್ ಸಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡು ಮೂರು ಸಾವಿರ ಆರುನೂರು ಪ್ಲಸ್ ಎಮ್ ಟಿ ಎಸ್ ಮತ್ತು ಇತರೆ ಖಾಲಿ ಹುದ್ದೆಗಳನ್ನು ಅಧಿಕಾರಿ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು. ಎಸ್ ಎಸ್ ಸಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡು ಹುದ್ದೆ ಬಂದ್ಬಿಟ್ಟು ಎಮ್ ಟಿ ಎಸ್ ಮತ್ತು ಹವಾಲ್ದಾರ್ ಹುದ್ದೆಗಳನ್ನು ಸಾರಿ ಹುದ್ದೆಯ ಹುದ್ದೆಗಳು ಮೂರು ಸಾವಿರದ ಆರುನೂರು ಪ್ಲಸ್ ಅಂತಿಮ ದಿನಾಂಕ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡು ಇದೆ. ಎಸ್ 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 ಸಿ ನೇಮಕಾತಿಯಲ್ಲಿ ಅರ್ಜಿ ಸಲ್ಲಿಸಿ ಕೊಟ್ಟಿದ್ದಾರೆ. ಇದು ಎಸ್ ಎಸ್ ಸಿ ನೇಮಕಾತಿಯಾಗಿದೆ. ಹುದ್ದೆಗಳನ್ನು ನೇಮಕಾತಿ ಮಾಡಲು ಸಿಬ್ಬಂದಿ ಆಯೋಗದ ಮಂಡಳಿಯು ಅಧಿಕೃತ ಸೂಚನೆಯನ್ನು ಪ್ರಕಟಿಸಲಾಗಿದೆ. ಮಲ್ಟಿ ಟಾಸ್ಕಿಂಗ್ ತಾಂತ್ರಿಕವಲ್ಲದ ಅದು ನಾನ್ ಟೆಕ್ನಿಕಲು ಸಿಬ್ಬಂದಿ ಮತ್ತು ಹವಾಲ್ದಾರ್ ಹುದ್ದೆಗಳು ಸಿ ಬಿ ಐ ಸಿ ಮತ್ತು ಸಿ ಬಿ ಎನ್ ಅಂತ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹುದ್ದೆಗಳನ್ನು ನರ ನಂತರ ಹವಾಲ್ದಾರ್ ಮತ್ತು ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಹುದ್ದೆಯಂತೆ ಮೂರು ಸಾವಿರದ ಆರುನೂರ ಮೂರು ಖಾಲಿ ಹುದ್ದೆಗಳನ್ನು ಪ್ರಕಟಿಸಲಾಗಿದೆ ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಇದು ಸಿಬ್ಬಂದಿ ಆಯೋಗದ ಉದ್ಯೋಗ ಖಾಲಿ ಎರಡು ಸಾವಿರದ ಇಪ್ಪತ್ತೆರಡು ಮುಖಾಂಶ ಕೊಟ್ಟಿದ್ದಾರೆ. ಇಲ್ಲಿ ಸಂಸ್ಥೆ ಹೆಸರು ಅಂದರೆ ಡಿಪಾರ್ಟ್ಮೆಂಟ್ ಹೆಸರು ಬಂದ್ಬಿಟ್ಟು ಸಿಬ್ಬಂದಿ ಆಯ್ಕೆ ಆಯೋಗ ಅಂತ ಎಸ್ ಎಸ್ ಸಿ ಅಂತ ಕೊಟ್ಟಿದ್ದಾರೆ. ಹುದ್ದೆ ಬಂದ್ಬಿಟ್ಟು ಬಹು ಕಾರ್ಯ ಸಿಬ್ಬಂದಿ ಮತ್ತು ಹವಾಲ್ದಾರ್ ಅಂತ ಮಲ್ಟಿ ಟಾಸ್ಕಿಂಗ್ ಹುದ್ದೆಗಳು ಮತ್ತು ಹವಾಲ್ದಾರ್ ಹುದ್ದೆ ಅಂತ ಕೊಟ್ಟಿದ್ದಾರೆ. ಪೇ ಸ್ಕೇಲ್ ನೋಡಬೇಕಂದ್ರೆ ಏಳನೇ ವೇತನದ ಆಯೋಗದ ವೇತನದ ಮ್ಯಾಟ್ರಿಕ್ಸ್ ಪ್ರಕಾರ ಹಂತ ಒಂದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಟ್ಟು ಖಾಲಿ ಹುದ್ದೆಗಳು ನೋಡ್ಬೇಕಾದ್ರೆ ಮೂರು ಸಾವಿರದ ಆರುನೂರಕ್ಕಿಂತ ಹೆಚ್ಚು ಹುದ್ದೆಗಳು ಕೊಟ್ಟಿದ್ದಾವೆ. ಫ್ರೆಂಡ್ಸ್, ಇನ್ನು ಉದ್ಯೋಗ ಸ್ಥಳ ನೋಡಬೇಕಂದ್ರೆ ಉದ್ಯೋಗ ಸ್ಥಳ ಬಂದು ಭಾರತದ ಎಲ್ಲ ಕಡೆಯಿಂದ ಕೊಟ್ಟಿದ್ದಾರೆ. ಅಧಿಸೂಚನೆಯ ದಿನಾಂಕವನ್ನು ಪ್ರಕಟಿಸಲಾಗಿದೆ. ಅಂದರೆ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೆರಡರಿಂದ ಆರಂಭವಾಗಿದೆ. ಆನ್ಲೈನಲ್ಲಿ ಆರ ಆರಂಭ ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೆರಡಾಗಿದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದ್ಬಿಟ್ಟು ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡಾಗಿದೆ. ವಿವರಣಾತ್ಮಕ ದಿನಾಂಕ ಪೇಪರ್ ಎಲ್ ಪರೀಕ್ಷೆ ಬಂದ್ಬಿಟ್ಟು ನಂತರ ತಿಳಿಸೋದು ಕೊಟ್ಟಿದ್ದಾರೆ, ಅದು ಮೆನ್ಷನ್ ಮಾಡಲಿ. ಇಲ್ಲಿ ಕಂಪ್ಯೂಟರ್ ಆಧಾರಿತ ವೇಳಾಪಟ್ಟಿ ಬಂದ್ಬಿಟ್ಟು ಜುಲೈ ತಿಂಗಳಲ್ಲಿ ಇರ್ತಾವಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಆಫೀಷಿಯಲ್ ವೆಬ್ಸೈಟ್ ಬಂದ್ಬಿಟ್ಟು S S C dot N I C dot ನಿಂತಿದೆ. ವೆಬ್ಸೈಟ್ ನಾನು ವಿಡಿಯೋ ಲಿಂಕಲ್ಲಿ ಕೂಡ ಹಾಕಿರ್ತೀನಿ, ನೀವು ತೆಗೆದು ನೋಡ್ಕೋಬೋದಾಗಿದೆ.
ಫ್ರೆಂಡ್ಸ್, ಇನ್ನು S S C M T S havaldar ಹುದ್ದೆಯ ಎರಡು ಸಾವಿರದ ಇಪ್ಪತ್ತೆರಡರ ಅರ್ ಅರ್ಹತೆ ಸ್ಥಿತಿ ನೋಡ್ಬೇಕಂದ್ರೆ ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು ಅಭ್ಯರ್ಥಿಯು ಮೆಟ್ರಿಕ್ಯುಲೇಷನ್ ಪರೀಕ್ಷೆ ಅಥವಾ ತತ್ಸಮಾನ ಪರೀಕ್ಷೆಯನ್ನು ಮಾನ್ಯತೆ ಪಡೆದ ಮಂಡಳಿಯಿಂದ ಪಾಸಾಗಿರಬೇಕು ಕೊಟ್ಟಿದ್ದಾರೆ. ಇನ್ನು ವಯಸ್ಸಿನ ಮಿತಿ ನೋಡಬೇಕಂದ್ರೆ ಯಾವ ರೀತಿ ಇದೆ ಅಂದರೆ, ವಯಸ್ಸಿನ ಮಿತಿ ಬಂದ್ಬಿಟ್ಟು ಅಭ್ಯರ್ಥಿಯು ಮೆಟ್ರಿಕ್ಯುಲೇಷನ್ ಕೊಟ್ಟಿದ್ದಾರೆ. ವಯಸ್ಸಿನ ಮಿತಿ ವಿವರ ನೋಡ್ಬೇಕಂದ್ರೆ ಸಿ ಬಿ ಎನ್ನಲ್ಲಿ ಎಮ್ ಟಿ ಎಸ್ ಮತ್ತು ಹವಾಲ್ದಾರ್ ಹುದ್ದೆ ಇರಬೇಕು, ಹವಾಲ್ದಾರ್ ಇರಬೇಕು. ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷ ಒಳಗಡೆ ಇರಬೇಕಂತ ಕೊಟ್ಟಿದ್ದಾರೆ. ಅಂದರೆ ಎರಡು ಒಂದು ತೊಂಬತ್ತೇಳಕ್ಕಿಂತ ಮೊದಲು ಜನಿಸಿದ ಅಭ್ಯರ್ಥಿಗಳು ಮತ್ತು ಒಂದು ನಾಲ್ಕು ಎರಡು ಸಾವಿರ ನಾಲ್ಕರ ನಂತರ ಅಲ್ಲ ಅಂತ ಕೊಟ್ಟಿದ್ದಾರೆ. ಆದರೆ ಎರಡು ಒಂದು ತೊಂಬತ್ತೇಳರಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳು ಅಪ್ಲೈ ಮಾಡ್ಬೋದಾಗಿದೆ. ಅದೇ ರೀತಿ ಸಿ ಬಿ ಐ ಸಿ ಮತ್ತು ಎಮ್ ಟಿ ಎಸ್ನಲ್ಲಿ ಹವಾಲ್ದಾರ್ಗೆ ವಯಸ್ಸಿನ ಮಿತಿ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ವಯಸ್ಸಾಗಿರ್ಬೇಕಂತ ಕೊಟ್ಟಿದ್ದಾರೆ. ಅಂದರೆ ಎರಡು ಒಂದು ತೊಂಬತ್ತೈದಕ್ಕಿಂತ ಮೊದಲು ಜನಿಸಿದ ಅಭ್ಯರ್ಥಿಗಳು ಒಂದು ನಾಲ್ಕು ಎರಡು ಸಾವಿರ ನಾಲ್ಕರ ನಂತರ ಅಂತ ಕೊಟ್ಟಿದ್ದಾರೆ. ಇನ್ನು ವಯೋಮಿತಿ ಸಲ್ಲಿಕೆ ನೋಡಬೇಕಾದ್ರೆ ಅದು ಅಧಿಸೂಚನೆ ಪ್ರಕಾರ ಕೊಟ್ಟಿದ್ದಾರೆ. ಅದರ ಪಿ ಡಿ ಎಫ್ ವಿಡಿಯೋ ಲಿಂಕಲ್ಲಿ ಹಾಕಿರ್ತೀನಿ, ನೀವು ನೇರವಾಗಿ ತೆಗೆದು ನೋಡ್ಕೋಬೋದಾಗಿದೆ. ಫ್ರೆಂಡ್ಸ್, ಇನ್ನು ಆಯ್ಕೆ ವಿಧಾನ ನೋಡಬೇಕಂದ್ರೆ ಹವಾಲ್ದಾರ್ ಆಯ್ಕೆಯ ಪೇಪರ್ ಒಂದು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರುತ್ತೆ, ಸಿ ಬಿ ಅಂತ ಶಾರೀರಿಕ ದೈಹಿಕ ಪರೀಕ್ಷೆ ಇರುತ್ತೆ, ಪಿ ಇ ಟಿ. ಆಮೇಲೆ ದೈಹಿಕ ಗುಣಮಟ್ಟದ ಪರೀಕ್ಷೆ ಇರುತ್ತೆ, ಪಿ ಎಸ್ ಟಿ ಪೇಪರ್ ಇರ್ತದೆ, ಪೇಪರ್ ಟು ಅಂತ ಕೊಟ್ಟಿದ್ದಾರೆ. ಆಮೇಲೆ ವಿವರಣಾತ್ಮಕ ಮತ್ತು ದಾಖಲೆ ಪರಿಶೀಲಿಸಿ ಆಧರಿಸಲಾಗಿದೆ ಕೊಟ್ಟಿದ್ದಾರೆ. ಆಮೇಲೆ ಎಮ್ ಟಿ ಎಸ್ ಆಯ್ಕೆ ಪೇಪರ್ ಒಂದು ಬಂದ್ಬಿಟ್ಟು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರುತ್ತೆ, ಸಿ ಬಿ ಐ ಎಕ್ಸಾಮ್ ಇರುತ್ತೆ. ಪೇಪರ್ ಟು ಬಂದ್ಬಿಟ್ಟು ವಿವರಣಾತ್ಮಕ ಮತ್ತು ದಾಖಲೆ ಪರಿಶೀಲಿಸಿ ಎಕ್ಸಾಮ್ ಇರುತ್ತೆ. ಓಕೆನಾ ಫ್ರೆಂಡ್ಸ್, ಇನ್ನು ಅರ್ಜಿ ಶುಲ್ಕ ನೋಡಬೇಕಂದ್ರೆ ಪಾವತಿಸಬೇಕಾದ ಮೊತ್ತ ನೂರು ರೂಪಾಯಿ ಇದೆ. S C S T E C M E S M P W ಅಭ್ಯರ್ಥಿ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ, ಅವರು ಜೊತೆ ಅಪ್ಲೈ ಮಾಡುವುದು. ಇನ್ನು ಅಪ್ಲೈ ಮಾಡೋದನ್ನು Visa, Master card, Maestro RuPay, credit ಅಥವಾ ಡೆಬಿಟ್ ಕಾರ್ಡ್ ಮುಖಾಂತರ ನೀವು ಅಪ್ಲೈ ಮಾ ಇದು ಪೇ ಮಾಡ್ಬೋದು. ಹಾಗೂ ನೆಟ್ ಬ್ಯಾಂಕಿಂಗ್ ಕೂಡ ಮತ್ತು ಯು ಪಿ ಐ ಮುಖಾಂತರ ಪೇ ಮಾಡ್ಬೋದು, ಅಥವಾ ಚಾನಲ್ ಮೂಲಕ ಅಪ್ಲೈ ಮಾಡಲು ಕೂಡ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ಬಂದ್ಬಿಟ್ಟು ಇದು ಆನ್ಲೈನ್ ಮುಖಾಂತರ ಆಗಿದೆ. ಕೆಳಗೆ ಲಿಂಕನ್ನು ಕೊಟ್ಟಿರ್ತೀವಿ, ಅಲ್ಲಿಂದ ನೇರವಾಗಿ ಅಪ್ಲೈ ಮಾಡುವುದು. ಅಫಿಷಿಯಲ್ ವೆಬ್ಸೈಟ್ ಬಂದ್ಬಿಟ್ಟು ಅಧಿಕೃತ ವೆಬ್ಸೈಟ್ ಬಂದ್ಬಿಟ್ಟು W W S S C dot N I C dot in ಆಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಕೆಳಗಡೆ ಅಪ್ಲೈ ಮಾಡೋ ಲಿಂಕನ್ನು ಕೊಟ್ಟಿರ್ತೀವಿ ಹಾಗೂ ಆಫೀಸಲ್ಲಿ ಕಡೆ ಬಂದಂಥ ನೋಟಿಫಿಕೇಶನ್ ಇದೆ, ಅದನ್ನು ಕೂಡ ಕೊಟ್ಟಿರ್ತೀವಿ, ಅಲ್ಲಿ ನೋಡ್ಕೊಂಡು ಅಪ್ಲೈ ಮಾಡೋದು. ಇವಾಗ ನೋಟಿಫಿಕೇಶನ್ ಯಾವ ರೀತಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಆಫೀಸಲ್ಲಿ ಕಡೆ ಬಂದಂಥ ಪಿ ಡಿ ಎಫ್ ಆಗಿದೆ. ಇದು ಸುಮಾರು ಅರವತ್ತಾರು ಪೇಜ್ ಇದೆ. ಇದು ಸರಿಯಾಗಿ ಓದ್ಕೊಂಡು ಅಪ್ಲೈ ಮಾಡಬೇಕನ್ನ ಜಸ್ಟ್ ಒಂದು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಎಲ್ಲ ಇಲ್ಲಿ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಒಂದ್ಸಾರಿ ಸರಿಯಾಗಿ ಓದ್ಕೊಂಡು ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಇನ್ನು ಆಫೀಸಲ್ಲಿ ವೆಬ್ಸೈಟ್ ಆಗಿದೆ ಇದು. ಇಲ್ಲಿ ನೀವು ನೇರವಾಗಿ ಅಪ್ಲೈ ಮಾಡೋದು. ಫಸ್ಟನ್ನು ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೀವು ಇಲ್ಲಿ ನೀವು ರಿಜಿಸ್ಟರ್ ಕೊಟ್ಟಿದ್ದಾರೆ, ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಯೂಸರ್ ನೇಮು ಮತ್ತು ಪಾಸ್ವರ್ಡ್ ಹಾಕಿ ಈ ಕ್ಯಾಪ್ಚಾವನ್ನು ಇಲ್ಲಿ ಹಾಕಿ ಆಮೇಲೆ ಲಾಗಿನ್ ಆಗಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.